ಅಪಾರ ಪ್ರಮಾಣದ ಬಾಳೆ ಬೆಳೆ ಹಾನಿ, ಸರ್ಕಾರ ನಿಗದಿಪಡಿಸಿದ ಪರಿಹಾರ ಕೇಳಿ ರೈತರು ಕಂಗಾಲು. ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನಲ್ಲಿ ಬರುವ ಕೊಳಗೇರಿ ಹೋಬಳಿಯ ಸುತ್ತಮುತ್ತಲೂ ನಿನ್ನೆ ಸಾಯಂಕಾಲ ಭಾರೀ ಬಿರುಗಾಳಿ ಹಾಗೂ ಸಿಡಿಲು ಗುಡುಗಿನೊಂದಿಗೆ ಸುಮಾರು ಅರ್ಧ ಗಂಟೆಯವರೆಗೂ ಮಳೆಯಾಗಿತ್ತು. ಈ ವೇಳೆ ಬೆಳವಲಕೊಪ್ಪ ಗ್ರಾಮದ ರೈತರು ಬೆಳೆದಂತಹ ಏಲಕ್ಕಿ ಬಾಳೆ ಸಂಪೂರ್ಣವಾಗಿ ನೆಲಕಚ್ಚಿ ಹಾನಿಯಾಗಿದೆ. ಸುಮಾರು 15-20 ದಿನಗಳಲ್ಲಿ ಕೊಯ್ಲಿಗೆ ಬರುತ್ತಿತ್ತು. ಅಂತಹ ಬೆಳೆ ಅಕಾಲಿಕ ಮಳೆಗೆ ಹಾನಿಯಾಗಿದ್ದು, ಹಾಳಾದ ಬೆಳೆಯ ಮೊತ್ತ 16ರಿಂದ 21 ಲಕ್ಷ ರೂಪಾಯಿಗಳೆಂದು ಅಂದಾಜಿಸಲಾಗಿದೆ. ಮೂರು ಜಮೀನಿನಲ್ಲಿದ್ದಂತಹ ಉತ್ತಮವಾಗಿ ಇಳುವರಿ ಬಂದಿದ್ದ ಬೆಳೆ ಇಂದು ಸಂಪೂರ್ಣ ನೆಲಕಚ್ಚಿ ರೈತರ ಕಣ್ಣೀರಿಗೆ ಕಾರಣವಾಗಿದೆ. ರೈತ ಮಹಿಳೆ ಅನ್ನಪೂರ್ಣ ಸೋಮರೆಡ್ಡಿ ಲಿಂಗಾರೆಡ್ಡಿ ಇವರ 2 ಎಕರೆ 3 ಗುಂಟೆ ಮತ್ತು ಇನ್ನೊಬ್ಬ ಪ್ರಗತಿಪರ ರೈತ ಮಹಿಳೆಯಾದಂತಹ ಸವಿತಾ ನಂದವಾಡಗಿ ಇವರ ಜಮೀನಿಗೆ 9 ಎಕರೆ 20 ಗುಂಟೆ ಹಾಗೂ ರೈತ ಸೋಮರೆಡ್ಡಿ ಶಿವಪ್ಪ ಲಿಂಗಾರೆಡ್ಡಿ ಇವರ 4 ಎಕರೆ 26 ಗುಂಟೆಯಲ್ಲಿ ಇರುವ ಕೈಗೆ ಬಂದ ಫಸಲು ಅಕಾಲಿಕ ಮಳೆಯ ಕಾರಣ ಅಪಾರ ಹಾನಿಯಾಗಿದ್ದು, ರೈತರು ತಮ್ಮ ಗ್ರಾಮಕ್ಕೆ ಸಂಬಂಧಪಟ್ಟ ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ತೋಟಗಾರಿಕಾ ಇಲಾಖೆ ಅಧಿಕಾರಿಗಳು ಸಂಪರ್ಕಿಸಿದಾಗ ಅಧಿಕಾರಿಗಳು ಜಮೀನನ್ನ ಪಂಚನಾಮೆ ಮಾಡಿದ್ದು, ಪ್ರತಿ ಹೆಕ್ಟರ್ಗೆ 12,000 ರೂಪಾಯಿಗಳ ಪರಿಹಾರ ಸಿಗುತ್ತದೆ ಎಂದು ಹೇಳಿದ್ದಾರಂತೆ. ರೈತರ ಬೆಳೆ ಹಾನಿಗೆ ಸರ್ಕಾರವು ನೀಡುವ ಪರಿಹಾರವು ಅವೈಜ್ಞಾನಿಕವಾಗಿದ್ದು, ಕೇವಲ ಹಾಳಾದ ಬೆಳೆಗಳನ್ನು ತೆಗೆದು ಜಮೀನು ಸ್ವಚ್ಛ ಮಾಡಲು ಸುಮಾರು 2 ಲಕ್ಷ ರೂಪಾಯಿವರೆಗೂ ಖರ್ಚಾಗುತ್ತದೆ. ಈ ಪರಿಹಾರ ಏತಕ್ಕೆ ಎಂದು ತಾಲೂಕಿನ ರೈತ ಸಮುದಾಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ಓಬೆರಾಯನ ಕಾಲದ ಪರಿಹಾರದ ಬದಲು ವೈಜ್ಞಾನಿಕವಾಗಿ ಪರಿಹಾರವನ್ನ ನೀಡುವಂತೆ ತಾಲೂಕಿನ ವಿವಿಧ ರೈತ ಸಂಘಟನೆಗಳು ಆಗ್ರಹಿಸಿ ಹಾನಿಗೊಳಗಾದ ರೈತರಿಗೆ ಸೂಕ್ತ ವೈಜ್ಞಾನಿಕ ಪರಿಹಾರ ನೀಡುವಂತೆ ಒತ್ತಾಯಿಸಿದ್ದಾರೆ. Arun Kumar Muchkandimath, NKS TV 4 news, Bagalkot.